ಮತ್ತು ದಪ್ಪನೆ ಕೂದಲು ಎಲ್ರಿಗೂ ಬೇಕು ಅನ್ನೋ ಭಾಳ ಆಸೆ ಇರುತ್ತೆ. ಆದರೆ ಏನು ಮಾಡಿದ್ರು ಕೂದಲು ಭಾಳ ಉದುರ್ತಾ ಇರ್ತಾವೆ, ಉದ್ದ ಇರ್ತಾವೆ, ದಪ್ಪ ಇರೋಲ್ಲ. ಆಮೇಲೆ ಹೇರ್ ಫಾಲ್ ಜಾಸ್ತಿ ಆಗ್ತಾ ಇರುತ್ತೆ. ಬರೀ ಬೇರೆಯವ್ರು ನೋಡಿನೂ ಹೊಟ್ಟೆ ತುಂಬಿಸ್ಕೊಳ್ಳೋದಾಗಿರುತ್ತೆ ರೀ. ನಾವು ಖರೇನ ನಮ್ಮ ಡ್ರೀಮ್ ನನಸೇ ಆಗೋದಿಲ್ಲ ಅಂದ್ಕೊಂಡು ಸುಮ್ಮನೆ ಕುಂತ್ಬಿಟ್ಟಿರ್ತೀವಿ. ಬಟ್ ಇವತ್ತಿನ ಮನೆ ಮದ್ದು ಬಂದುಬಿಟ್ಟು ಸೂಪರಾಗಿರುವಂಥ ರಿಸಲ್ಟ್ ಕೊಡುತ್ತೆ ನಿಮಗೆ. ವಾರದಲ್ಲಿ ಒಂದರಿಂದ ಎರಡು ಸರಿ ಯೂಸ್ ಮಾಡಿದ್ರೆ ಸಾಕು, ಸಖತ್ತಾಗಿರುವಂಥ ರಿಸಲ್ಟ್ ಸಿಗುತ್ತೆ ನಿಮಗೆ. ನಿಮ್ಮ ಕೂದಲು ಎಷ್ಟೇ ಉದುರ್ತಾ ಇರಲಿ, ದಪ್ಪ ಇಲ್ಲ, ತಿಕ್ನೆಸ್ ಇಲ್ಲ, ಆಮೇಲೆ ಅಲ್ಲಲ್ಲಿ ಪ್ಯಾಚಿ ಪ್ಯಾಚಿ ಆಗಿಬಿಟ್ಟವ, ಆಮೇಲೆ ನಾವು ಯಾವಾಗ ಪಫ್ ಹಾಕೋತೇವೆ ಮುಂದೆ ಆ ಕಡೆ ಈ ಕಡೆ ಎಲ್ಲ ಹೋಗ್ಬಿಟ್ಟವೆ, ಏನೇ ಸಮಸ್ಯೆ ಇರಲಿ ರೀ, ಸಖತ್ತಾಗಿರುವಂಥ ರಿಸಲ್ಟ್ ಸಿಗುತ್ತೆ. ಸೊಲ್ಯೂಷನ್ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ ನಿಮಗೆ, ಒಳ್ಳೆ ಸೊಲ್ಯೂಷನ್ ರೀ. ಸೊ ನಡೀರಿ, ಇನ್ನು ನಾ ಏನೇನೆಲ್ಲ ಮಾಡ್ಲಿಕ್ಕತ್ತಂತ ಫಟಾಫಟ್ ಅಂತ ನೋಡ್ಕೊಂಬಂದ್ಬಿಡೋನು. ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ನೀವು ಕೂಡ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕು ಕಮೆಂಟ್ಸ್ ಮಾಡ್ಲಂಗೆ ಏನು ಮಾಡಬಾರ್ದು ಹೋಗ್ಬಾರ್ದು ರೀ. ಸೊ ಇಲ್ಲಿ ಸ್ವೀಟ್ ಆ್ಯಂಡ್ ಶಾರ್ಟಾಗಿ ಮಾಡೋಕೆ ನಾನು ಭಾಳ ಪ್ರಯತ್ನ ಪಟ್ಟೀನಿ, ಸ್ಕಿಪ್ ಮಾಡೋದು ಎಂಡ್ ತನಕ ನೋಡಿರಿ. ಇಲ್ಲಿರುವಂಥ ಮನೆ ಮದ್ದೆಲ್ಲ ನಿಮಗೆ ಕಿಚನ್ ಒಳಗೆ ಭಾಳ ಈಸಿಯಾಗಿ ಸಿಗ್ತವೆ. ಜೀರೋ ರೂಪಾಯಿ ಖರ್ಚೊಳಗೆ ಈ ಸೊಲ್ಯೂಷನ್ನ ನೀವು ರೆಡಿ ಮಾಡ್ಕೊಳ್ಬಹುದು. ನೀವು ನೋಡ್ತಿರ್ಬೋದು ಇಲ್ಲಿ ಹೇರ್ ಗ್ರೋತ್ ಎಲ್ಲ ಹೆಂಗಾಗ್ಯಾವ ಆಲ್ರೆಡಿ ನೋಡಾಕತ್ತೀರಿ ನೀವು. ಸೊ ಇಷ್ಟು ಜಲ್ದಿನ ಹೇರ್ ಗ್ರೋತ್ ಆಗುತ್ತೆ, ನಿಮಗೆ ವಿಸಿಬಲ್ ರಿಸಲ್ಟ್ ಸಿಗುತ್ತೆ ರೀ. ನಾ ಇಲ್ಲಿ ಒಂದು ಈರುಳ್ಳಿ ತೊಗೊಂಡೀನಿ, ಅದ್ರ ಮೇಲಿನ ಸಿಪ್ಪೆ ಎಲ್ಲ ತಕ್ಕೊಂಡೆ. ನಿಮಗೆ ಕ್ವಾಂಟಿಟಿ ಎಷ್ಟು ಬೇಕೋ ನೋಡ್ಕೊಂಡು ನೀವು ಮಾಡ್ಕೋಬಹುದು. ನಾ ಇಲ್ಲಿ ಅರ್ಧ ಈರುಳ್ಳಿನ ತೊಗೊಂಡೀನಿ. ಈರು ಈರುಳ್ಳಿ ಒಳಗೆ ಸಲ್ಫರ್ ಅನ್ನೋ ಒಂದು ಪದಾರ್ಥ ಇರೋದ್ರಿಂದ ನಮ್ಮ ಹೇರ್ ಬುಡನ ಗಟ್ಟಿಗೊಳಿಸಿ, ನಮ್ಮ ಕೂದಲನ್ನು ಹಗ್ಗದ ಥರ ಗಟ್ಟಿಗೊಳಿಸಿ, ನಮ್ಮ ಕೂದಲನ್ನು ಉದುರದೇ ಇರೋ ಹಾಗೆ ಮಾಡುವಂಥ ಕೆಲಸ ಮಾಡುತ್ತೆ ಇದು. ಸೊ ಇದನ್ನು ನೀವು ಯೂಸ್ ಮಾಡಲೇಬೇಕು. ಅದ್ರೊಳಗೆ ಈ ಒಂದು ಮಳೆಗಾಲ ಬಂತಪ್ಪ ಅಂತಂದ್ರೆ ಇನ್ನೂ ಸ್ವಲ್ಪ ದೊಡ್ಡ ತಲೆಬ್ಯಾನಿ ರೀ, ಕೂದಲು ಉದ್ರಾಕ ಸ್ಟಾರ್ಟ್ ಆಗ್ಬಿಡ್ತಾವೆ. ನೀವು ಯಾವುದೇ ಒಂದು ಸೀಸನ್ ಸ್ಟಾರ್ಟ್ ಆಗಲಿ ಎಲ್ಲರಿಗೂ ಕೂದಲು ಉದುರೋದು ದೊಡ್ಡ ಸಮಸ್ಯೆ ಆಗ್ಬಿಟ್ಟಿರುತ್ತೆ ರೀ. ಸೊ ಸೆಕೆಂಡ್ ಒಂದು ಬಂದುಬಿಟ್ಟು ನಾ ಇಲ್ಲಿ ಆಲೋವೆರಾ ತೊಗೊಂಡೀನಿ. ಆಲೋವೆರಾ ನೀವು ನೋಡಿರ್ತೀರಿ. ಸೊ ನಾನು ಆಲೋವೆರಾ ಪ್ಲ್ಯಾಂಟಿಂತನ ಫ್ರೆಶ್ಶಾಗಿ ಕಟ್ ಮಾಡ್ಕೊಂಬಂದೀನಿ. ಅದನ್ನು ಕಟ್ ಮಾಡ್ಕೊಂಡು ಬಂದ ತಕ್ಷಣ ಒಂದು ಹತ್ತರಿಂದ ಹದಿನೈದು ನಿಮಿಷ ಬಿಟ್ಟುಬಿಡ್ರಿ. ಅದ್ರದ್ದು ಮುಂದಿಂದ ತುದಿ ಒಳಗೆ, ಮುಂದಿನ ತುದಿ ಅಲ್ರಿ, ನಾವು ಎಲ್ಲಿ ಕಟ್ ಮಾಡಿರ್ತೇವಲ್ಲ ಅಲ್ಲೇ ಯೆಲ್ಲೋ ಕಲರ್ ಭಾಗ ಬರ್ತಿರುತ್ತೆ, ಒಂಥರ ರಸ ಬರ್ತಿರುತ್ತೆ. ಅದನ್ನು ನೀವು ತೆಗೆದು ಒಗಿಬೇಕಾಗುತ್ತೆ. ಅದನ್ನು ಇದ್ರೊಳಗೆ ಹಾಕಬ್ಯಾಡ್ರಿ. ಅದ್ರೊಳಗೆ ಇದನ್ನು ಹಾಕದೇ ಇರೋಂಗೆ ಆ ಪಾರ್ಟನ್ನ ತೆಗೆದು ಹಾಕಿ ಇಲ್ಲಿ ಚಲೋತ್ನಂಗೆ ನಾನು ತೊಳ್ಕೊಂಡು ಕಟ್ ಮಾಡಿ ಇಟ್ಕೊಂಡೀನಿ. ಈ ಆಲೋವೆರಾ ಜೆಲ್ ಒಂಥರ ಹುಲ್ಲು ಇದ್ದಂಗೆ ರೀ. ಇದ್ರದ್ದು ಪ್ಲ್ಯಾಂಟ್ ನೋಡಲಿಕ್ಕೆ ದೊಡ್ಡದು ಅಂದ್ರೆ ದಪ್ಪ ಕಾಣಿಸುತ್ತೆ, ಬಟ್ ಇದು ಹುಲ್ಲು ಥರನೇ ಕಾಣಿಸುತ್ತೆ ದೂರಿಂದ ನೋಡಿದ್ರೆ. ಹೀಗೆ ಹುಲ್ಲು ಬೆಳೆದಂಗೆ ಬೆಳೆಯುತ್ತೆ ರೀ ನಿಮ್ಮ ಕೂದಲನ್ನು ಸಹಿತ. ಅಷ್ಟೊಂದು ಒಳ್ಳೆಯ ಒಂದು ರೆಮಿಡಿ ರೀ ಇದು. ಅಷ್ಟೊಂದು ಒಳ್ಳೆಯ ಒಂದು ಇಂಗ್ರೀಡಿಯೆಂಟ್ಸ್ ನಮ್ಮ ಕೂದಲಿಗಾಗಲಿ, ನಮ್ಮ ಹೆಲ್ತಿಗಾಗಲಿ, ನಮ್ಮ ಒಂದು ಸ್ಕಿನ್ಗಾಗಲಿ. ಸೊ ನಾ ಇಲ್ಲಿ ನೆಕ್ಸ್ಟ್ ಬಂದುಬಿಟ್ಟು ಫ್ರೆಶ್ ಕರಿಬೇವು ತೊಗೊಂಡು ಬಂದೇನಿ ರೀ. ಸೊ ಇದನ್ನು ಮೊದಲನೇ ಎಲ್ಲ ತೊಳೆದು ಇಟ್ಕೊಂಡ್ಬಿಟ್ಟೀನಿ. ಇವಾಗಂತೂ ಮಳೆ ಬರ್ಲಿಕ್ಕತ್ತದ, ನಾವು ತೊಳಿಬೇಕು ಅನ್ನೋ ಅವಶ್ಯಕತೆ ಇಲ್ಲರಿ. ಮೇಲೆ ಟೆರಸ್ ಮೇಲೆ ಇಟ್ಟಿರೋಂಥ, ಅಂದ್ರೆ ಟೆರಸ್ ಮೇಲೆ ಬೆಳೆದಿರುವಂಥ ನಾ ಇಲ್ಲಿ ಕರಿಬೇವನ್ನ ಕಟ್ ಮಾಡ್ಕೊಂಡು ತೊಗೊಂಬಂದೀನಿ. ಒಂದು ಮೂರಿಂದ ನಾಲ್ಕು ಎಸಳು ತೊಗೊಂಡೇನಿ ರೀ. ನಿಮಗೆ ಕ್ವಾಂಟಿಟಿ ನೋಡ್ಕೊಂಡು ನೀವು ಇಲ್ಲಿ ಹೆಚ್ಚು ಕಡಿಮೆ ಮಾಡ್ಕೊಳ್ರಿ. ಕರಿಬೇವು ಅಷ್ಟೇ ನಮ್ಮ ಕೂದಲಿಗೆ ಹೇಳಿ ಮಾಡ್ಸಂತ ಒಳ್ಳೆಯ ಒಂದು ಇಂಗ್ರೀಡಿಯೆಂಟ್ಸ್ ರೀ. ಕರಿಬೇವು ನಮ್ಮ ಕೂದಲನ್ನು ತಿಕ್ನೆಸ್ ಮಾಡಲಿಕ್ಕೆ, ಆಮೇಲೆ ನಮ್ಮ ಕೂದಲು ಒಂದೇಳೆ ಬೆಳ್ಳಗಾಗ್ತಾ ಇದ್ರೆ ಅದನ್ನು ತಡೆ ಹಿಡಿಲಿಕ್ಕೆ, ನಮ್ಮ ಕೂದಲನ್ನು ಕಪ್ಪು ಮಾಡಲಿಕ್ಕೆ, ಇದು ಭಾಳ ಒಂದು ಮಹತ್ವದ ಪಾತ್ರ ವಹಿಸುತ್ತೆ ರೀ ನಮ್ಮ ಕೂದಲಿಗೆ. ಆಮೇಲೆ ನಮ್ಮ ಹೆಲ್ತ್ಗೂ ಕೂಡ ಅಷ್ಟೇ ರೀ. ಇದನ್ನು ಬೆಳಗ್ಗೆ ಎದ್ದ ಒಂದು ಐದರಿಂದ ಆರು ಎಲೆ ನೀವು ಹಸಿ ಎಲೆನ ಎಂಪ್ಟಿ ಸ್ಟಮಕ್ ಅಂದ್ರೆ ಖಾಲಿ ಹೊಟ್ಟೆಲಿ ತಿನ್ಕೋತ ಬಂದ್ರಪ್ಪ ಅಂತಂದ್ರೆ ಒಂದು ಮೂರ್ನಾಲ್ಕು ದಿನದೊಳಗೆ ನಿಮ್ಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ ರೀ. ಸೊ ನಾ ಇಲ್ಲಿ ಒಂದು ಸಣ್ಣ ಮಿಕ್ಸಿ ತೊಗೊಂಡೀನಿ, ಇದ್ರೊಳಗೆ ಅದು ವೀಡಿಯೋ ಕಟ್ ಆಗಿಬಿಟ್ಟದ ರೀ, ಕ್ಷಮಿಸಿ. ನಾ ಇಲ್ಲಿ ಸಣ್ಣ ಮಿಕ್ಸಿ ಒಳಗೆ ಏನೇನು ಹಾಕ್ಕೊಂಡೇನಪ್ಪ ಅಂತಂದ್ರೆ ಆಲೋವೆರಾ ಮತ್ತು ಈರುಳ್ಳಿ ಆಮೇಲೆ ಕರಿಬೇವು ಹಾಕ್ಕೊಂಡೇನಿ ರೀ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಮೆಂತ್ಯ ಕಾಳು, ಮೆಂತ್ಯ ಕಾಳು ಬಗ್ಗೆ ಹೇಳೋ ಅವಶ್ಯಕತೆಯೇ ಇಲ್ಲ ರೀ. ಯಾಕಂದ್ರೆ ಇದೊಂಥರ ಮ್ಯಾಜಿಕ್ ಅಂತ ಹೇಳ್ಬೋದು ನಮ್ಮ ಒಂದು ಕೂದಲಿಗೆ. ನಮ್ಮ ಕೂದಲು ಎಷ್ಟೇ ಉದುರ್ತಾ ಇರಲಿ ಜಲ್ದಿನೂ ಕಡಿಮೆ ಮಾಡುತ್ತೆ ರೀ. ಆಮೇಲೆ ನಮ್ಮ ಕೂದಲು ಮ್ಯಾನೇಜಬಲ್ ಇಲ್ಲಪ್ಪ ಅಂದ್ರೆ ಮ್ಯಾನೇಜಬಲ್ ಮಾಡುತ್ತೆ ರೀ. ನೀವು ಇದನ್ನು ಯೂಸ್ ಮಾಡಿ, ನೀವು ಕಂಡೀಷ್ನರ್ ಯೂಸ್ ಮಾಡೋ ಅವಶ್ಯಕತೆಯೇ ಇಲ್ಲ ರೀ, ಶಾಂಪು ಸಹಿತ ಯೂಸ್ ಮಾಡೋ ಅವಶ್ಯಕತೆ ಇಲ್ಲ. ಅಷ್ಟೊಂದು ಒಳ್ಳೆಯ ಒಂದು ರೆಮಿಡಿ ರೀ ಇದು. ಇದು ಟೂ ಇನ್ ಒನ್ ಅಂತ ಹೇಳ್ಬೋದು ನಿಮಗೆ. ಇದು ಒಂಥರ ಬೌನ್ಸಿ ಬೌನ್ಸಿ ಮಾಡುತ್ತೆ ರೀ ಕೂದಲನ್ನು ಮೆಂತ್ಯಕಾಳು. ಇದ್ರದ್ದು ಆಲ್ರೆಡಿ ನಾ ಹೇರ್ ಮಾಸ್ಕನ್ನು ಹಾಕೀನಿ, ಹೋಗಿ ನೋಡ್ರಿ, ಅದು ಸಹಿತ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಜಸ್ಟ್ ಒನ್ ಅಪ್ಲಿಕೇಶನ್ ಒಳಗೆ ಸಖತ್ತಾಗಿರುತ್ತೆ ರಿಸಲ್ಟ್ ನಿಮಗೆ. ಒಂಥರ ಬೌನ್ಸಿ ಬೌನ್ಸಿ ಬಲೂನ್ ಅಂತ ಹೇಳ್ತಾರಲ್ಲ, ಆ ಥರ ಕೂದಲು ಬರ್ತಾವೆ ರೀ. ಆ ಕದ ಆ ಥರ ಕೂದಲು ಅನಿಸ್ಲಿಕ್ಕೆ ಸ್ಟಾರ್ಟ್ ಆಗ್ತಾವೆ ನಿಮಗೆ ನೋಡಿದ ತಕ್ಷಣ, ಅಂದ್ರೆ ಹಚ್ಕೊಂಡ ತಕ್ಷಣ. ನಾ ಇಲ್ಲಿ ಎಲ್ಲನೂ ಚಲೋತ್ನಂಗೆ ಒಂದಿಷ್ಟು ನೀರು ಹಾಕ್ಕೊಂಡೆ ಮಿಕ್ಸಿಗೆ ಹಾಕ್ಕೊಂಡು ಬರತ್ತೇನೆ ರೀ. ಇದನ್ನು ಚಲೋತ್ನಂಗೆ ನುಣ್ಣಗೆ ರುಬ್ಕೋರಿ, ಅಂದ್ರೆ ಈ ಥರ ದರ್ದರಿ ಆಗಿದ್ದು ಏನು ಇರಬಾರ್ದು ನೋಡ್ರಿ ಅದ್ರೊಳಗೆ. ಯಾಕಂದ್ರೆ ನಾವು ಇದ್ರೊಳಗೆ ಮೆಂತ್ಯಕಾಳನ್ನು ಹಾಕೀವಿ. ಸೊ ಹಾಗಾಗಿ ಚಲೋತ್ನಂಗೆ ದರ್ದರಿಯಾಗಿ, ದರ್ದರಿ ಅಲ್ರಿ ಫುಲ್ ನುಣ್ಣಗೆ ಇದನ್ನು ರುಬ್ಕೊಂಡು ಬರೋಣ್ರಿ ನಾವು. ನೋಡ್ತಿರ್ಬೋದು ಇಲ್ಲಿ ನಾವೊಂದು ಏನೋ ಇಲ್ಲ ಅಂದ್ರೆ ಒಂದು ನೀವು ಚಹಾ ಕುಡಿತೀರಲ್ರಿ, ಅಷ್ಟು ಕಪ್ ನೀರನ್ನು ನಾ ಇಲ್ಲಿ ಹಾಕ್ಕೊಂಡಿದ್ನಿ. ಅಂದ್ರೆ ಕೂದಲು ನಿಮ್ಗೆ ಎಷ್ಟು ಉದ್ದ ದಪ್ಪ ಅದಾವ ಅದ್ರ ಮೇಲೆ ನೀವು ಡಿಪೆಂಡ್ ಆಗುತ್ತೆ ರೀ. ಸೊ ನಾ ಇಲ್ಲಿ ಒಂದು ಬಟ್ಲಕ್ಕೆ ಇದನ್ನು ಸೋಸ್ಗೊಳಿಗತ್ತೀನಿ. ನೀವು ಇದನ್ನು ಒಂದು ಸರಿ ಯೂಸ್ ಮಾಡ್ತಿರಲ್ಲ, ಇದ್ರೊಳಗೆ ಇರುವಂಥ ಗುಣ ಇಷ್ಟೊಂದು ಸೂಪರ್ ಆಗಿದ್ದರೆ. ಆಮೇಲೆ ಆ ಮಿಕ್ಸಿ ಜಾರಿಗೆ ಏನು ಹತ್ತದಲ್ರಿ, ಅದ್ರಾಯಿಂದ ಒಂದು ಹಳಕು ಸಹಿತ ಬಿಡಂಗಿಲ್ಲ ರೀ. ನೀವು ಕೈಯಿಂದ ಬೆರಳಿಂದ ಎಲ್ಲ ಸ್ವಚ್ಛ ತೊಗೊಂಡು ಅಂದ್ರೆ ಸ್ವಚ್ಛ ಎಲ್ಲ ಸ್ವಚ್ಛ ಮಾಡ್ತೀರಿ ನೀವು, ನೆಕ್ತೀವಲ್ರಿ ಹಂಗೆ ಮಾಡಿಟ್ಟಿರ್ತೀರಿ ನೀವು. ಅಂದ್ರೆ ಅಷ್ಟೊಂದು ಒಳ್ಳೆ ರಿಸಲ್ಟ್ ಅದ ರೀ. ಇದನ್ನೊಳಗೆ ಒಟ್ಟೆ ಟೋಟಲ್ ಏನು ಬಿಡಲಿಕ್ಕೆ ಹೋಗ್ಬೇಡ್ರಿ ಆ ಜಾರೊಳಗೂ. ಅದನ್ನು ಸಹಿತ ನೀರು ಹಾಕ್ಕೊಂಡು ನಾನಿಲ್ಲಿ ಶೇಕ್ ಮಾಡ್ಕೊಂಡು ಇದ್ರೊಳಗೆ ಮಿಕ್ಸ್ ಮಾಡ್ಕೊಂಡೀನಿ. ಯಾಕಂದ್ರೆ ರಿಸಲ್ಟ್ ಅಷ್ಟು ಚಲೋ ಐತ್ರಿ ಇದು. ಹೋಗಿ ನೀವು ಯೂಸ್ ಮಾಡಿರಿ ಒಂದ್ಸಲ ಗೊತ್ತಾಗುತ್ತೆ. ಇದ್ರದ್ದು ಸ್ವಲ್ಪನೂ ಏನರದು ಮಿಸ್ಯೂಸ್ ಮಾಡ್ಕೊಬೇಡ್ರಿ, ಅಂದ್ರೆ ಸ್ವಲ್ಪನೂ ವೇಸ್ಟ್ ಮಾಡ್ಕೊಬ್ಯಾಡ್ರಿ. ಆ ಜಾರೊಳಗೆ ಹತ್ತಿದ್ದು ಸಹಿತ ಬೆರಳಿಂದೆಲ್ಲ ಚಲೋತ್ನಾಗ ತೊಗೊಂಡು ಹಚ್ಕೊಳ್ರಿ. ಇದನ್ನು ನೀವು ಹಿಂಗೆ ಡೈರೆಕ್ಟ್ನು ಹಚ್ಕೋಬೋದು, ಇಲ್ಲಪ್ಪ ಅಂತಂತಂದರೆ ಇದನ್ನು ನೀವು ಈ ಥರ ಸೋಸಿ ಕೂಡ ಹಚ್ಕೊಳ್ಬೋದು. ನೋಡ್ತಿರ್ಬೋದು ಇಲ್ಲಿ ಎಷ್ಟು ಒಂದು ಒಳ್ಳೆಯ ಒಂದು ಸೊಲ್ಯೂಷನ್ ಹೇಳ್ಕೊಟ್ಟೀನಿ ನಾನು ನಿಮಗೆ. ಸೂಪರಾಗಿರೋಂಥ ಸೊಲ್ಯೂಷನ್ ರೀ ಇದು. ನಿಮ್ಮ ಕೂದಲು ಎಷ್ಟು ಉದುರ್ತಾ ಇರಲಿ, ದಪ್ಪ ಇಲ್ಲ, ತಿಕ್ನೆಸ್ ಇಲ್ಲ, ಡ್ಯಾಂಡ್ರಫ್ ಆಗಿದೆ, ಇಚ್ಚಿನೆಸ್ ಆಗುತ್ತೆ. ಸೊ ಅಂಥವ್ರಿಗೆಲ್ಲ ಹೇಳಿ ಮಾಡಿಸೋಂಥ ಒಳ್ಳೆ ಮನೆ ಮದ್ದು. ಅದರೊಳಗೂ ಈ ಮಳೆಗಾಲಕ್ಕೆ ಸಖತ್ತಾಗಿರೋಂಥ ಸೊಲ್ಯೂಷನ್ ರೀ ಇದು. ಇದನ್ನು ನೀವು ವಾರಗಟ್ಟಲೆ ಅಂದ್ರೆ ಫ್ರಿಜ್ ಒಳಗೆ ಸ್ಟೋರ್ ಮಾಡಿ ಇಟ್ಕೋಬೋದು. ಯಾಕಂದ್ರೆ ಇವಾಗ ಎಲ್ಲರದು ಬ್ಯುಸಿ ಲೈಫ್ ರೀ. ಸೊ ಡೈಲಿ ಡೈಲಿ ಮಾಡೋದು ಕುಂದ್ರಾಕ ಇದೇನೆ ಎರಡು ನಿಮಿಷವೂ ಆಗೋದಿಲ್ಲ ರೀ ನೀವು ರೆಡಿ ಮಾಡಲಿಕ್ಕೆ. ಬಟ್ ಒಬ್ಬೊಬ್ರಿಗೆ ಅಷ್ಟೂ ಟೈಮ್ ಇರೋಂಗಿಲ್ಲ. ಸೊ ಅಂಥವ್ರು ಇದನ್ನು ಫ್ರಿಜ್ ಒಳಗೆ ಸ್ಟೋರ್ ಮಾಡಿ ಕೂಡ ಇಡ್ಬೋದು. ಏನು ಬೇಡ, ಜಸ್ಟ್ ವಾರದಾಗ ಒಂದರಿಂದ ಎರಡು ಸರಿ ಅಪ್ಲೈ ಮಾಡಿದ್ರೆ ಸಾಕು, ಸಖತ್ತಾಗಿರೋಂಥ ರಿಸಲ್ಟ್ ಸಿಗುತ್ತೆ ನಿಮಗೆ. ಸೊ ಇದೇ ಥರ ಚಾನಲ್ ಒಳಗೆ ಒಳ್ಳೆ ಒಳ್ಳೆ ರೆಮಿಡೀಸ್ ಇದ್ದಾವೆ, ರೆಸಿಪೀಸ್ ಇದ್ದಾವೆ, ಹೋಗಿ ನೋಡಿರಿ. ಸ್ಕಿನ್ಗೆ, ಆಮೇಲೆ ಹೇರ್ಸ್ಗೆ, ಆಮೇಲೆ ಒಂದು ನಿಮ್ಮ ಒಂದು ಹೊಟ್ಟೆ ಭಾಗನ ಕಡಿಮೆ ಮಾಡ್ಕೋಬೋದು. ಯಾವುದೇ ಎಕ್ಸಸೈಸ್ ಡಯಟ್ ಇರ್ಲಾರ್ದೇ ಒಳ್ಳೆ ಒಳ್ಳೆ ಜೀರೋ ರೂಪಾಯಿ ಖರ್ಚು ಒಳಗೆ ನಿಮ್ಮ ಒಂದು ಹೆಲ್ದಿ ಲೈಫ್ ಸ್ಟೈಲ್ನ ನೀವು ಜೀವಿಸ್ಬೋದು ರೀ. ಸೊ ಇದನ್ನು ಹಚ್ಕೊಂಡು ಚಲೋ ಹೊತ್ನ್ಯಾಗ ಒಂದು ಎರಡು ತಾಸು ಬಿಟ್ಟು ನಾರ್ಮಲ್ ಶಾಂಪೂಯಿಂದ ಯೂಸ್ ಮಾಡಿರಿ. Thank you so much.